ಕಾರ್ಮಿಕ ಇಲಾಖೆ ವಿರೋಧಿ ನೀತಿ ಖಂಡಿಸಿ ಡಿಸೆಂಬರ್ 16ರಂದು ಕಲ್ಯಾಗೇಟ್ನಿಂದ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿ ಕಾರ್ಮಿಕ ಇಲಾಖೆ ಕಚೇರಿಯವರೆಗೆ 2000 ಮಂದಿ ಕಾರ್ಮಿಕರು ಪ್ರತಿಭಟನಾ ಮೆರವಣಿಗೆ ಮೂಲಕ ತೆರಳಿ ಕಚೇರಿಗೆ ಮುತ್ತಿಗೆ ಹಾಕುವುದಾಗಿ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ರಾಜ್ಯಾಧ್ಯಕ್ಷ ಡಾ ಪ್ರಸನ್ನಗೌಡ ಹೇಳಿದರು. ಪಟ್ಟಣದ ತಾಲೂಕು ಕಚೇರಿ ಮುಂಭಾಗದ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ಕಚೇರಿಯಲ್ಲಿ ಶನಿವಾರ ಏರ್ಪಡಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಲೂಕಿನಾದ್ಯಂತ 20,000ಕ್ಕೂ ಹೆಚ್ಚು ಮಂದಿ ಕಾರ್ಮಿಕರು ಇದ್ದು, 10,000 ಮಂದಿಗೆ ಕಾರ್ಮಿಕ ಕಾರ್ಡ್ ವಿತರಿಸಿದ್ದು, 10,000 ಮಂದಿಗೆ ಉಚಿತವಾಗಿ ಕಾರ್ಮಿಕ ಕಾರ್ಡ್ ವಿತರಿಸಲು ನೋಂದಣಿ ಕಾರ್ಯ ನಡೆಯುತ್ತಿದೆ. ಈ ವೇಳೆ ಅರ್ಹ ಕಾರ್ಮಿಕರಿಗೆ ನೀಡಿರುವ ಕಾರ್ಮಿಕರ ಕಾರ್ಡ್ಗಳನ್ನು ಕಾರ್ಮಿಕ ಇಲಾಖೆ ಅಧಿಕಾರಿ ಸಚಿನ್ ರಾಜೇಶ್ ರದ್ದು ಮಾಡಿದ್ದಾರೆ. ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ನೀಡ್ತಿಲ್ಲ. ಇಲಾಖೆ ಮೂಲಕ ಸವಲತ್ತು ಪಡೆಯಲು ಸಲ್ಲಿಸಲಾದ ಅರ್ಜಿಗಳನ್ನು ತಿರಸ್ಕರಿಸಿದ್ದಾರೆ. ಕಾರ್ಡ್ಗಳನ್ನು ಮರುನೋಂದಣಿ ಸಹ ಮಾಡಿಕೊಡ್ತಿಲ್ಲ. ಇದರಿಂದ ಸರ್ಕಾರದ ಸವಲತ್ತುಗಳನ್ನು ಪಡೆಯಲು ವಂಚಿತರಾಗಿದ್ದಾರೆ. ಅವರೇ ಸವಲತ್ತು ವಿತರಿಸಲು ಅಡ್ಡಗಾಲು ಹಾಕಿರುವುದು ನಾಚಿಗೇಡು. ಇದು ಈ ತಾಲೂಕಿನ ದೌರ್ಭಾಗ್ಯ ಎಂದು ಆರೋಪಿಸಿದರು. ರಾಜ್ಯದ ಯಾವುದೇ ತಾಲೂಕಿನಲ್ಲಿ ಇಂತಹ ಸಮಸ್ಯೆಗಳು ಉಂಟಾಗಿಲ್ಲ. ಕಾರ್ಮಿಕರಿಗಾಗುತ್ತಿರುವ ಸಮಸ್ಯೆಗಳನ್ನು ಸರಿಪಡಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದರೂ ಪ್ರಯೋಜನವಾಗಿಲ್ಲ. ಈ ಸಂಬಂಧ ಕಾರ್ಮಿಕ ಸಚಿವರು ಸ್ಥಳಕ್ಕೆ ಭೇಟಿ ನೀಡಿ ಕಾರ್ಮಿಕ ಇಲಾಖೆ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಿ ಬೇರೆ ಅಧಿಕಾರಿಗಳನ್ನು ನೇಮಿಸಬೇಕು. ಅಲ್ಲಿಯವರೆಗೆ ಕಚೇರಿಗೆ ಮುತ್ತಿಗೆ ಹಾಕಿ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆಯನ್ನ ನೀಡಿದರು. ತಾಲೂಕು ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಕಾರ್ಮಿಕರ ಮೇಲೆ ದರ್ಪ, ದೌರ್ಜನ್ಯ, ದಬ್ಬಾಳಿಕೆ ನಡೆಸುತ್ತಿದ್ದಾರೆ. ಕಾರ್ಮಿಕರು ಸಹಕಾರದ ಸವಲತ್ತುಗಳ ಬಗ್ಗೆ ಮಾಹಿತಿಯನ್ನ ಪಡೆಯಲು ಮುಂದಾದರೆ ಉಗ್ರ ರೂಪದಂತೆ ವರ್ತಿಸುತ್ತಿದ್ದಾರೆ. ಸರ್ಕಾರಿ ಅಧಿಕಾರಿ ಎಂಬುದನ್ನೇ ಮರೆತಿದ್ದಾರೆ. ಕೆಂಪೇಗೌಡರ ನಾಡಿನಲ್ಲಿ ಇಂತಹ ಭ್ರಷ್ಟ ಅಧಿಕಾರಿಗಳು ಇರಬಾರದು. ಕಾರ್ಮಿಕರ ಪರವಾಗಿ ಕಾರ್ಮಿಕ ಸಂಘಟನೆಗಳು ಶ್ರಮಿಸುತ್ತಿದ್ದೇವೆ. ನಮ್ಮ ಮನವಿಗೆ ಸ್ಪಂದಿಸುತ್ತಿಲ್ಲ ಎಂದು ಆರೋಪಿಸಿದರು. ಜಿಲ್ಲಾಧ್ಯಕ್ಷ ಆನಂದ್, ತಾಲೂಕು ಅಧ್ಯಕ್ಷ ವೆಂಕಟೇಶ್, ಜಿಲ್ಲಾ ಗೌರವಾಧ್ಯಕ್ಷ ಆಚಾರ್ ಮಂಜುನಾಥ್, ಉಪಾಧ್ಯಕ್ಷ ಶಾಂತರಾಜು, ಚಿಟ್ಟನಹಳ್ಳಿ ಕಾರ್ಮಿಕ ಸಂಘಟನೆ ಮುಖಂಡರಾದ ನರಸಿಂಹರಾಜು, ಗಂಗಾ ನರಸಿಂಹಯ್ಯ, ಕಲ್ಯ ರಂಗನಾಥ್, ಶಿವು, ಮಂಜುನಾಥ್, ಸುರೇಶ್, ತಾಲೂಕು ಮಹಿಳಾ ಅಧ್ಯಕ್ಷೆ ಜಯಮ್ಮ ಇತರರು ಇದ್ದರು.
ಏನು ಮಾಗಡಿ ತಾಲೂಕಿನಲ್ಲಿ 10,000 ಕಟ್ಟಡ ಕಾರ್ಮಿಕರಿದ್ದಾರೆ. ಇನ್ನು ಹೊಸದಾಗಿ ಕಾರ್ಮಿಕರು ನೋಂದಣಿ ಮಾಡುವಂಥದ್ದು ಇರ್ಬೋದು, ಮತ್ತು ಆ ಲೇಬರ್ ಕಾರ್ಡು ಆಗಿರುವಂಥದ್ದು, ಲೇಬರ್ ಕಾರ್ಡ್ನ ಇವರು ನಮ್ಮ ಕಾರ್ಮಿಕ ಇಲಾಖೆಯವರು ರಿಜೆಕ್ಟ್ ಮಾಡ್ತಾ ಇರೋದಾಗ್ಬೋದು. ನಿಜವಾದ ಕಾರ್ಮಿಕರಿಗೆ ಸಿಗಬೇಕಾದಂಥ ಸವಲತ್ತುಗಳನ್ನ ಇವರು ಅಡ್ಗಟ್ಟಿ ಸರ್ಕಾರದಿಂದ ಬರುವಂಥ ಸವಲತ್ತನ್ನು ಕಾರ್ಮಿಕರಿಗೆ ತಲುಪಿಸ್ತೇನೆ ಸುಮ್ಮನೆ ಕಾಲಹರಣ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಒಂದು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಸುಮಾರು 2000ಕ್ಕೂ ಹೆಚ್ಚು ಕಾರ್ಮಿಕರು ಕಾರ್ಮಿಕ ಇಲಾಖೆ ಮುತ್ತಿಗೆ ಹಾಕುವ ಮುಖಾಂತರ ಏನು ಕಾರ್ಮಿಕರಿಗೆ ತಾಲೂಕಿನಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸುವ ನಿಟ್ಟಿನಲ್ಲಿ ನಾವು ನಾಳೆ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.
ಅಂದರೆ ಸೋಮವಾರ ಬೆಳಗ್ಗೆ 10:30ಕ್ಕೆ ಕಲ್ಲೆಗೇಟ್ನಿಂದ ಹೊರಟು ಕಾರ್ಮಿಕ ಇಲಾಖೆ ಮುತ್ತಿಗೆ ಹಾಕುವ ಮುಖಾಂತರ ತಹಸೀಲ್ದಾರ್ಗೆ ಮನವಿ ಮಾಡೋ ಮುಖಾಂತರವಾಗಿ 2000 ಕಾರ್ಮಿಕರು ನಮ್ಮೆಲ್ಲ ಸಂಘಟನೆ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಕರ್ನಾಟಕ ಮತ್ತು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟ ರೆಡಿ ಇದೆ. ಏನು ನಮ್ಮ ಹೋರಾಟದ ಪ್ರತಿಫಲ ಕಾರ್ಮಿಕ ಅಧಿಕಾರಿಗಳಿಗೆ ವರ್ಗಾವಣೆ ಆಗಬೇಕು. ತಾಲೂಕಿನಲ್ಲಿ ನಿಜವಾದ ಕಾರ್ಮಿಕರ ಕಾರ್ಡನ್ನು ಏನು ಇವರು ಕಾರ್ಡನ್ನು ರದ್ದುಪಡಿಸ್ತಾ ಇದ್ದಾರೆ, ಅದನ್ನು ಸರಿಪಡಿಸಬೇಕು. ಯಾರು ನಿಜವಾದ ಕಾರ್ಮಿಕರು, ಅರ್ಹವುಳ್ಳ ಕಾರ್ಮಿಕರು ಸವಲತ್ತಿಗೆ ಅಪ್ಲಿಕೇಶನ್ ಹಾಕಿದ್ದಾರೆ, ಆ ಕಾರ್ಡನ್ನು ಇವರು ರಿಜೆಕ್ಟ್ ಮಾಡಿದ್ದಾರೆ. ಅದನ್ನು ಮತ್ತೆ ಪುನರಾವರ್ತಿ ಮಾಡಿ ಅವರಿಗೆ ಸರ್ಕಾರದಿಂದ ಬರೋ ಸವಲತ್ತನ್ನು ತಲುಪಿಸಬೇಕು ಅಂತೇಳಿ ಈ ಮುಖಾಂತರವಾಗಿ ನಾವು ಕಾರ್ಮಿಕ ಇಲಾಖೆಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಸರ್, ಇದು ರಾಜ್ಯ ವ್ಯಾಪ್ತಿ ನಡೀತಾ ಇದೆಯಾ ಅಥವಾ ತಾಲೂಕಲ್ಲಿ ಮಾತ್ರ ಸರ್ ಇದು?
ಅತಿ ಹೆಚ್ಚು ನಮ್ಮ ಮಾಗಡಿ ತಾಲೂಕಿನಲ್ಲಿ ನಿಜವಾದ ಕಾರ್ಮಿಕರ ನೋಂದಣಿಯನ್ನು ಇವರು ಸ್ಥಗಿತಗೊಳಿಸ್ತಾ ಇದ್ದಾರೆ. ಹೌದು, ನಿಜವಾದ ಕಾರ್ಮಿಕರಿಲ್ಲ ಅಂತ ಅಂದರೆ ಅವರು ಸ್ಥಗಿತಗೊಳಿಸಲಿ, ಅದಕ್ಕೆ ನಮ್ಮ ತಕರಾರೇನಿಲ್ಲ. ಆದರೆ ನಿಜವಾದ ಕಾರ್ಮಿಕರನ್ನ ಇವರು ನೋಂದಣಿಯನ್ನು ಇವರು ರದ್ದುಪಡಿಸ್ತಾ ಇದ್ದು, ಸಿಗಬೇಕಾದ ಸವಲತ್ತುಗಳಿಗೆ ಅಧಿಕಾರಿಗಳೇ ಇವರು ಅಡ್ಗಾಲಾಗಿ ನಿಂತಿರೋದು ಇದು ಒಂಥರ ಆಶ್ಚರ್ಯ ಸಂಗತಿ ಅಂತೇಳಿ, ನಮ್ಮ ತಾಲೂಕಿನ ದೌರ್ಭಾಗ್ಯ ಅಂತೇಳಿ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಬಗ್ಗೆ ಏನಾದರೂ ಸಂಬಂಧಪಟ್ಟ ಸಚಿವರ ಗಮನಕ್ಕೆ ಏನಾದ್ರು ತಂದಿದ್ದಾರೆ?
ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟಂಥವ್ರಿಗೆ ಈ ಬೇಜಾನ್ ಸರಿ ನಾವು ಮನವಿ ಮಾಡಿದ್ದೀವಿ. ಇಲ್ಲ ಸರ್, ನೀವು ತಪ್ಪು ಮಾಡ್ತಾ ಇದ್ದೀರಿ, ಇದನ್ನು ದಯವಿಟ್ಟು ವೆರಿಫಿಕೇಷನ್ ಮಾಡಿ ಅಂತ ಅವ್ರ ಗಮನಕ್ಕೆ ತಂದ್ರಿಂದ ಅವ್ರು ಉಡಾಫೆ ಉತ್ತರಗಳನ್ನ ಕೊಟ್ಕೊಂಡು ಕಾಲಹರಣ ಮಾಡ್ತಿದ್ದಾರೆ. ಅಂಥ ಭ್ರಷ್ಟಾಧಿಕಾರಿಗಳು ತಾಲೂಕಿನಲ್ಲಿ ಯಾವುದೇ ಕಾರಣಕ್ಕೂ ಇರ್ಕೂಡ್ದು. ಇದು ನಮ್ಮ ತಾಲೂಕು ಬೆಂಗಳೂರನ್ನು ಕಟ್ಟಂಥ ನಾಡಪ್ರಭು ಕೆಂಪೇಗೌಡರಂಥ ನಮ್ಮ ಮಾಗಡಿಯಲ್ಲಿ ಅತಿ ಹೆಚ್ಚು ಇವತ್ತು ಕಾರ್ಮಿಕರು ವಾಸ ಮಾಡ್ತಾ ಇದ್ದಾರೆ. ಕಾರ್ಮಿಕರಿಗೋಸ್ಕರ ನಾವು ಸಂಘಟನೆಗಳು ದುಡಿತಾ ಇದ್ದೀವಿ. ಇದನ್ನೆಲ್ಲ ಲೆಕ್ಕಕ್ಕಿಲ್ಲದೆ ಅಧಿಕಾರಿಗಳು ಉಡಾಫೆ ಉತ್ತರ ಕೊಟ್ಕೊಂಡು ಉಡಾಫೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅಂಥ ಅಧಿಕಾರಿಗಳನ್ನ ಕೂಡಲೇ ವರ್ಗಾವಣೆ ಮಾಡಬೇಕು. ತಾಲೂಕಿಗೆ ದಕ್ಷತೆ ಅಂತ ಅಧಿಕಾರಿಗಳನ್ನ ಕೊಡಬೇಕು. ಕಾರ್ಮಿಕರಿಗೆ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದೀವಿ.
ಸೋಮವಾರ 16ನೇ ತಾರೀಕು ಸಮಯ 10:30ಕ್ಕೆ ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಕಾರ್ಮಿಕರಿಗೋಸ್ಕರ. ನಮ್ಮ ಮಾಗಡಿ ತಾಲೂಕಿನಲ್ಲಿ ಸುಮಾರು ಕಾರ್ಮಿಕರ ರೈತರಿಗೆ ಮತ್ತು ಕಟ್ಟಡ ಕಾರ್ಮಿಕರು ಮತ್ತು ಅಸಂಘಟಿತ ಕಾರ್ಮಿಕರು ತುಂಬ ಜನ ಇದ್ದಾರೆ ಮಾಗಡಿ ತಾಲೂಕಿನಲ್ಲಿ. ಈ ಅಧಿಕಾರಿಗಳಿಗೆ ಏನಾಗಿದೆ ಅಂದರೆ, ನಾವು ಇಲ್ಲಿ ಅಪ್ಲಿಕೇಶನ್ನು ಒಂದು ಸಹಾಯಧನಗಳನ್ನು ಅಪ್ಲಿಕೇಶನ್ನು ಹಾಕಿದರೆ ಅದನ್ನು ಫುಲ್ಲು ರಿಜೆಕ್ಟ್ ಮಾಡ್ತಿದ್ದಾರೆ ಮಾಗಡಿ ತಾಲೂಕಿನ ಮಾತ್ರ. ಇದು ತುಂಬ ಸಮಸ್ಯೆ ಆಗಿದೆ. ಈ ಸುಮಾರು ಒಂದು 30 ಜನದ್ದು ಈಗ ಫಲಾನುಭವಿಗಳಿಗೆ ಅಪ್ಲಿಕೇಶನ್ ಹಾಕಿದ್ದು, ಸ್ಕಾಲರ್ಶಿಪ್ ಇರ್ಬೋದು, ಒಂದು ಆಸ್ಪತ್ರೆ ವೆಚ್ಚಗಳದ್ದು ಇರ್ಬೋದು, ಇಂಥವನ್ನ 30 ಅಪ್ಲಿಕೇಶನ್ನು ರಿಜೆಕ್ಟ್ ಮಾಡಿದ್ದಾರೆ ಈ ತಾತ್ಕಾಲಿಕವಾಗಿ ಒಂದು ತಿಂಗಳಲ್ಲಿ. ಹಿಂದೆ ಎಷ್ಟು ಮಾಡಿದ್ದಾರೆ ಅಂದರೆ ಸುಮಾರಿದೆ. ಅದ್ರ ಬಗ್ಗೆ ನಾಳೆ ಸೋಮವಾರ 16ನೇ ತಾರೀಕು ಏನು ನಾವು ಪ್ರತಿಭಟನೆ ಇಟ್ಕೊಂಡಿದ್ದೀವೋ ಅದಕ್ಕೆ ಎಲ್ಲ ಸಂಘಟನೆಗಳು, ಕಾರ್ಮಿಕರ ಸಂಘಟನೆಗಳು ಎಲ್ಲ ಸೇರಿ ನಾವು ಈ ಪ್ರತಿಭಟನೆಯನ್ನು ಮಾಡಿ ತಹಸೀಲ್ದಾರ್ ಅವ್ರಿಗೆ ಮನವಿ ಮಾಡಿ ದಕ್ಷ ಅಧಿಕಾರಿಯನ್ನು ನಮ್ಮ ಮಾಗಡಿ ತಾಲೂಕಿಗೆ ವರ್ಗಾಯಿಸಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಆನಂದ್ ಅಂತ, ಜಿಲ್ಲಾಧ್ಯಕ್ಷರು, ರಾಮನಗರ.
ಮಾಗಡಿ ತಾಲೂಕಿಂದ 16ನೇ ತಾರೀಕು ಸೋಮವಾರ ಕಲ್ಯಾಗೇಟ್ ಗಣಪತಿ ದೇವಸ್ಥಾನದಿಂದ ಕಾರ್ಮಿಕರಿಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ಕಾರ್ಮಿಕ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ನಿಜವಾದ ಕಾರ್ಮಿಕರ ಕಾರ್ಡನ್ನೇ ಕೂಡ ವಜಾ ಮಾಡ್ತಾ ಇದ್ದಾರೆ. ಕೇಳಕ್ಕೆ ಹೋದರೆ ಉಡಾಪೆ ಮಾತುಗಳು ಮಾತಾಡ್ತಾ ಇದ್ದಾರೆ. ನಿಜವಾದ ಕಾರ್ಮಿಕರು ಇವತ್ತು ತುಂಬ ಕಡು ಬಡವರು ನಮ್ಮ ಮಾಗಡಿ ತಾಲೂಕಲ್ಲಿ ಹೆಚ್ಚಿನ ಜನ ಇರೋದು. ಕಾಲಕ್ಷೇಪ ಮಾಡಿಸೋಕ್ಕೂ ಕೂಡ ಅವ್ರು ಆಗ್ತಾ ಇಲ್ಲ, ಕಣ್ಣಲ್ಲಿ ನೀರು ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಇಂಥ ಅಧಿಕಾರಿಗಳು ನಮಗೆ ಅವಶ್ಯಕತೆ ಇಲ್ಲ. ನಾವು ಶಾಸಕರಿಗೂ ಕೂಡ ಮನವಿ ಮಾಡ್ತೀವಿ, ಇಂಥ ಅಧಿಕಾರಿಗಳು ನಮಗೆ ಬೇಡ. ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ.